ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಈ ದಿವಸದಿಂದ ನಾವು ವಿಶ್ವಾಸಿ ನೀತಿಗೆ ಹಸಿದು ಬಾಯಾರಿದವನಾಗಿರಬೇಕೆಂಬುದನ್ನು ನಾವು ಅಭ್ಯಾಸ ಮಾಡುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯರ್, ಒಬ್ಬ ವಿಶ್ವಾಸಿ ಆತನು ಯಾವಾಗಲೂ ನೀತಿವಂತನಾಗಿರಬೇಕು, ನೀತಿಯನ್ನು ಸಂಪಾದಿಸುವವನಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಒಬ್ಬ ನೀತಿವಂತ ಆತನು ನೀತಿ ಎಂಬ ವಜ್ರ ಕವಚವನ್ನು ಧರಿಸಿಕೊಂಡವನಾಗಿರಬೇಕೆಂಬುದಾಗಿ ಎಫೆಸ್ಯ ಮತ್ತು ಥೆಸಲೋನಿಕದವ್ರಿಗೆ ಬರೆದ ಪತ್ರಿಕೆಯಲ್ಲಿ ಅಲ್ಲಿ ಪವಿತ್ರಾತ್ಮ ನಮಗೆ ಕಲಿಸಿಕೊಡುವುದನ್ನು ಸಹ ನಾವು ನೋಡ್ಕೋತೇವೆ. ಆದರೆ ಈ ನೀತಿ ಎನ್ನುವಾಗ ಅದು ಎರಡು ಥರದ ನೀತಿ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳುವವರಾಗಿರಬೇಕು. ಯೇಸು ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದ 20ನೇ ವಚನದಲ್ಲಿ, ನಿಮ್ಮ ನೀತಿಯು ಶಾಸ್ತ್ರಿಗಳ ಫರಿಸಾಯರ ನೀತಿಗಿಂತ ಹೆಚ್ಚಿನದಾಗಿರದಿದ್ರೆ ನೀವು ಪರಲೋಕ ರಾಜ್ಯಕ್ಕೇ ಸೇರುವುದಿಲ್ಲ ಎಂಬುದಾಗಿ ಹೇಳಿದರು. ಅಂದರೆ ಅದರ ಅರ್ಥ ಏನು ಅಂದರೆ, ಒಬ್ಬ ಸಾಮಾನ್ಯ ಧಾರ್ಮಿಕವಾದಂಥ ಒಂದು ನೀತಿ ಇದೆ, ಮನುಷ್ಯ ನೀತಿ ಬೇರೆ, ಪರಲೋಕದ ನೀತಿಯೇ ಬೇರೆ ಎಂಬುದಾಗಿ ಯೇಸು ಕಲಿಸಿಕೊಟ್ಟಿರುವುದನ್ನು ನಾವು ನೋಡಿಕೊಳ್ತೇವೆ. ನಾವು ಕ್ರಿಸ್ತನ ನೀತಿಯನ್ನ ಧರಿಸಿಕೊಳ್ಬೇಕು. ಕ್ರಿಸ್ತನ ನೀತಿ ಅಂದರೆ ಏನು ಅಂತೇಳಿ ಅದನ್ನು 21, ಅದೇ ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದ 21ನೇ ವಚನದಿಂದ ಅಲ್ಲಿ ನಾವು ಪೂರ್ಣವಾಗಿ ನಾವು ಒಂದೊಂದು ಒಂದೊಂದು ವಚನಗಳಲ್ಲಿ ಧ್ಯಾನ ಮಾಡುವಂಥವರಾಗಿದ್ದೇವೆ. ಪ್ರಿಯರೇ, ಅಲ್ಲಿ ಒಂದು ವೇಳೆ ಆ ಸಿಟ್ಟುಕೊಳ್ಳುವಂಥ ವಿಷಯದಲ್ಲಿ, ಆ ಸಹೋದರನ ವಿಷಯದಲ್ಲಿ ತಪ್ಪಾದಂಥ ಭಾವನೆ ಉಳ್ಳಂಥ ವ್ಯಕ್ತಿಯ ವಿಷಯದಲ್ಲಿ, ಮತ್ತು ಮನಸ್ಸಿನಲ್ಲಿ ಮತ್ತೊಬ್ಬರ ವಿಷಯದಲ್ಲಿ ಏನೋ ತಪ್ಪಾಗಿ ಜೀವಿಸುವಂಥ ವ್ಯಕ್ತಿತ್ವದಲ್ಲಿ, ಇವೆಲ್ಲ ವಿಷಯಗಳನ್ನು ಅಲ್ಲಿ ನೀತಿಯ ವಿಷಯದಲ್ಲಿ ಯೇಸು ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಕಣ್ಣಿನ ವಿಷಯದಲ್ಲಿ ಮತ್ತೊಬ್ಬ ಸ್ತ್ರೀಯನ್ನು ನೋಡಿ ಮೋಹಗೊಳ್ಳುವುದು ವ್ಯಭಿಚಾರ, ಅದನ್ನು ನೀತಿ ಎಂಬುದಾಗಿ ಅಲ್ಲಿ ತೋರಿಸಿರುವುದನ್ನು ನಾವು ನೋಡಿಕೊಳ್ತೇವೆ. ಪ್ರಿಯರ್, ನಾವು ತಪ್ಪಾಗಿ ಮಾತನಾಡುವಂಥದ್ದಾಗಿರಲಿ, ಅನೇಕ ವಿಷಯಗಳನ್ನು ಅಲ್ಲಿ ಸೂಕ್ಷ್ಮವಾದ ವಿಷಯಗಳನ್ನು ಈ ಪರ್ವತ ಪ್ರಸಂಗದಲ್ಲಿ ಮುಖ್ಯವಾಗಿ ಮತ್ತಾಯ 5, 6, 7 ಅಧ್ಯಾಯಗಳಲ್ಲಿ ಯೇಸು ನಮಗೆ ಕಲಿಸಿಕೊಟ್ಟಿರುವುದನ್ನು ನಾವು ನೋಡಿಕೊಳ್ತೇವೆ. ಈ ಕಾರಣ ನಾವು ಈ ಲೋಕದ ನೀತಿಯನ್ನಲ್ಲ ಅಥವಾ ಜನರ ನೀತಿಯನ್ನಲ್ಲ, ಧಾರ್ಮಿಕ ನೀತಿಯನ್ನಲ್ಲ, ಪರಲೋಕದ ನೀತಿಯನ್ನು ಧರಿಸಿಕೊಳ್ಳುವುದಕ್ಕೆ ನಾವು ಮನಸ್ಸು ಮಾಡಬೇಕು. ಯಾಕಂದರೆ ನೀತಿ ಅದು ಪರಲೋಕದಲ್ಲಿಯೇ ಸ್ಥಾಪಿತವಾಗಿ ಇರುವಂಥದ್ದು ಎಂಬುದಾಗಿ ಎಫೆಸದವ್ರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 24ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿ, ದೇವ ಭಯಭಕ್ತಿಯುಳ್ಳದ್ದಾಗಿ ನಿರ್ಮಿಸಲ್ಪಟ್ಟಿದೆ. ಅದು ಪರಲೋಕದಲ್ಲಿಯೇ ಒಂದು ನೂತನವಾದ ಸ್ವಭಾವವಾಗಿ ಅದು ನಿರ್ಮಿಸಲ್ಪಟ್ಟಿರುವಂಥ ಒಂದು ಮಹಿಮೆಯ ವಿಷಯವಾಗಿದೆ ನನ್ನ ಪ್ರಿಯ ದೇವಜನರೇ. ಈ ಕಾರಣ ಒಬ್ಬ ಆತ್ಮಿಕ ವ್ಯಕ್ತಿ ಪ್ರತಿನಿತ್ಯ ನೀತಿಯನ್ನ ಹುಡುಕುವ ವ್ಯಕ್ತಿಯಾಗಿರಬೇಕು. ಯೇಸು ಅದನ್ನು ನಮಗೆ ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಯೋಹಾನ್ ಬರೆಸುವಾರ್ತೆ 17ನೇ ಅಧ್ಯಾಯದಲ್ಲಿ ಯೇಸು 25ನೇ ವಚನದಲ್ಲಿ, ನೀತಿ ಸ್ವರೂಪನಾದ ತಂದೆಯೇ, ಲೋಕವಂತೂ ನಿನ್ನನ್ನು ತಿಳಿಯಲಿಲ್ಲ. ಪ್ರಿಯರ್, ಏನನ್ನು ಹೇಳ್ತಾ ಇದ್ರಲ್ಲಿ ಯೇಸು? ಯೇಸು ತಂದೆಯಾದ ದೇವರೇ, ನೀನು ಪರಲೋಕದಲ್ಲಿ ನೀತಿವಂತನಾಗಿದ್ದಿ, ಈ ಲೋಕದಲ್ಲಿ ಆ ನೀತಿ ಇಲ್ಲ ಎಂಬುದಾಗಿ ಯೇಸು ಅದನ್ನು ಹೇಳಿಕೊಡುವುದನ್ನು ನಾವು ನೋಡ್ಕೋತೀವಿ. ಈ ಕಾರಣ ನಮ್ಮ ಜೀವಿತ ಅದು ಪ್ರತಿನಿತ್ಯ ನೀತಿಯನ್ನು ಹುಡುಕುವಂಥ, ನೀತಿಯಲ್ಲಿ ಜೀವಿಸುವಂಥ, ನೀತಿಯನ್ನು ಪ್ರತಿನಿತ್ಯ ನಮ್ಮ ಜೀವಿತದಲ್ಲಿ ನಾವು ಅಭ್ಯಾಸಿಸುವಂಥ, ಸಂಪಾದಿಸುವಂಥ. 1 ತಿಮೋತಿಯ ಪತ್ರಿಕೆಯಲ್ಲಿ ನಾವು ನೋಡ್ಕೊಳ್ತೇವೆ, ನೀತಿಯನ್ನ ಅಭ್ಯಾಸ ಮಾಡ್ರಿ, ನೀತಿಯನ್ನ ಸಂಪಾದನೆ ಮಾಡ್ರಿ ಎಂಬುದಾಗಿ ಅಲ್ಲಿ ಕರೆ ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ದೇವರ ರಾಜ್ಯದಲ್ಲಿರುವಂಥ ಒಬ್ಬ ವ್ಯಕ್ತಿ ಅಂದರೆ ಅವನು ನೀತಿವಂತನು ಎಂಬುದಾಗಿ ನಾವು ನೋಡ್ಕೋತೇವೆ. ನೀತಿವಂತನು. ಅದನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದ 33ನೇ ವಚನದಲ್ಲಿ, ನಂಬಿಕೆಯ ಮೂಲಕ ಅವರು ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ನೀತಿಯನ್ನ ನಡೆಸಿದವರು, ವಾಗ್ದಾನಗಳನ್ನು ಪಡೆದುಕೊಂಡವರು. ಪ್ರಿಯರೇ, ನಾವು ನೀತಿಯನ್ನ ನಡೆಸುವಂಥ ದೇವ ಜನರು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಪ್ರಿಯರೇ, ಅದಕ್ಕಾಗಿ ನಾವು ಈ ಲೋಕದ ನೀತಿಯಲ್ಲ, ನಾವು ಪರಲೋಕದ ನೀತಿಯಿಂದ ತುಂಬಲ್ಪಟ್ಟಿರುವಂಥ ದೇವ ಜನರಾಗಿ ಈ ಭೂಮಿಯ ಮೇಲೆ ಇರಬೇಕೆಂಬುದು ಅದು ದೇವರ ಒಂದು ಮಹಿಮೆಯ ಆಲೋಚನೆ ಆಗಿದೆ. ಅದಕ್ಕಾಗಿ ನಾವು ಈ ದಿವಸದಿಂದ ಈ ಪರಲೋಕದ ನೀತಿಯನ್ನು ಸಂಪಾದಿಸಿಕೊಳ್ಳುವುದಕ್ಕೆ, ಯಾಕಂದರೆ ಯೇಸು ನೇರವಾಗಿ ಹೇಳಿದರು, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿ ಆಗ್ತದೆ, ಅವರು ಮಾತ್ರ ಸ್ಯಾಟಿಸ್ಫೈಡ್ ಲೈಫ್ ಲೀಡ್ ಮಾಡುವುದಕ್ಕೆ ಸಾಧ್ಯ ಎಂಬುದಾಗಿ ಹೇಳಿದ್ದಾರೆ ಪ್ರಿಯರೇ. ಸೊ ನೀತಿಯನ್ನು ಹುಡುಕುವುದಕ್ಕೆ, ನೀತಿಗೆ ನಾವು ಬಹಳಷ್ಟು ಮನಸ್ಸುಳ್ಳವರಾಗಿ, ದಾಹವುಳ್ಳವರಾಗಿ ಈ ಭೂಮಿಯ ಮೇಲೆ ಕಂಡು ಬರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.